Vishruth Agro Industries ಕುಂದಾಪುರದಿಂದ ನಾವು fish based fertiliser manufacture and sales ಮಾಡ್ತಾ ಇದ್ದೀವಿ. ಇವತ್ತು ತೀರ್ಥಹಳ್ಳಿ ತಾಲೂಕಿನಲ್ಲಿ ನಾವು ಒಬ್ಬರು ರೈತರಿಗೆ ನಮ್ಮ ಪ್ರಾಡಕ್ಟನ್ನು ಬಳಸ್ಕೊಂಡಿದ್ದಾರೆ. ಸೊ ಅದ್ರ ಪ್ರಕಾರ ಅವರ ಅಭಿಪ್ರಾಯನ ನಾವು ಇವತ್ತು ತಿಳ್ಕೊಳ್ಳೋಣ ಅಂತ ಬಂದಿದ್ದೀವಿ. ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
ನಿಮ್ಮ ಹೆಸರು?
ನನ್ನ ಹೆಸರು ಪ್ರಕಾಶ್ ಅಂತ.
ಯಾವ ಊರು ಸರ್?
ಹಾಲೇಸರ, ಕೋಣಂದೂರು.
ತೀರ್ಥಹಳ್ಳಿ ತಾಲೂಕು, ಶಿವಮೊಗ್ಗ ಓಕೆ.
ತೀರ್ಥಹಳ್ಳಿ ತಾಲೂಕು, ಶಿವಮೊಗ್ಗ ಜಿಲ್ಲೆ.
ಎಷ್ಟು ಅಡಿಕೆ ಗಿಡ ಇದೆ?
ಇದೆಲ್ಲ 432 ಅಡಿಕೆ ಗಿಡ ಇದೆ.
ಓಕೆ.
1 ಎಕರೆ ಆಗ್ಬೋದು.
ಹಾಂ ಹಾಂ ನಮ್ದು ಎಷ್ಟು ಬ್ಯಾಗ್ ಹಾಕಿದ್ರಿ?
ಇದು ನಾನು 4 ಬ್ಯಾಗ್ ಹಾಕಿದ್ದೀನಿ.
4 ಬ್ಯಾಗ್.
4 ಬ್ಯಾಗ್.
ಎಷ್ಟು ಗಿಡಕ್ಕೆ ಹಾಕಿದ್ರಿ?
425-30 ಗಿಡಕ್ಕೆ ಹಾಕಿರೋದು.
ಒಂದು ಗಿಡಕ್ಕೆ ಎಷ್ಟು ಕೊಟ್ರಿ ಸರ್?
ಮಿನಿಮಮ್ ಒಂದು 450 ಗ್ರಾಮ್ ಕೊಟ್ಟಿದ್ದೀನಿ.
ಓಕೆ. ಇದು ಎಷ್ಟು ವರ್ಷದ ಅಡಿಕೆ ಗಿಡ?
ಇದೀಗ 18 ತಿಂಗಳಾಯ್ತು ಅಷ್ಟೆ.
18 ತಿಂಗಳು. ಓಕೆ. ನಿಮಗೆ ಗೊಬ್ಬರ ಹಾಕಿದ ನಂತರ, ಯಾಕೆಂದ್ರೆ ಸುಮಾರು ವರ್ಷ ನೀವು ಅಡಿಕೆ ಕೃಷಿ ಮಾಡ್ಕೊಂಡು ಬಂದವರು, ಹಾಕಿದ ತಕ್ಷಣ ನೀವು ಏನು ಅಬ್ಸರ್ವ್ ಮಾಡಿದ್ರಿ ಸರ್?
ಪರವಾಗಿಲ್ಲ ಅನ್ಸುತ್ತೆ, ಇಂಪ್ರೂವ್ಮೆಂಟ್ ಆಗ್ಬೋದು, ಆಗ್ತದೆ.
ಹ್ಞೂ
ಬಟ್ ಅದಕ್ಕಿನ್ನ ಟೈಮ್ ಬೇಕಲ್ಲ. ಈಗ ಆಗಲೇ ಈಗ ಒಂದೂವರೆ ತಿಂಗಳಾಯ್ತು ಅಷ್ಟೇ ನಾನು ಅದನ್ನು ಕೊಟ್ಟು, ಗೊಬ್ಬರ ಕೊಟ್ಟು.
ಹ್ಞೂ ಹ್ಞೂ ಹ್ಞೂ
ಅದು ಈಗ ರಿಸಲ್ಟ್ ಬರೋಕ್ಕೆ ಟೈಮ್ ಬೇಕಲ್ಲ. ಚೆನ್ನಾಗಿ ಬರ್ತದೆ. ಈಗ ಸುಳಿಗಳೆಲ್ಲ ಒಳ್ಳೆ ಗ್ರೋತ್ ಬರ್ತಾ ಇದೆ, ಕಲರ್ ಇದೆ.
ಹ್ಞೂ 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 ಹಾಂ ಹಾಂ
ಕಲರ್ಗಿಂತ ಇಂಪಾರ್ಟೆಂಟ್ ನಮ್ಗೆ ಗ್ರೋತ್ ಬರಬೇಕು.
ಗ್ರೋತ್. ಓಕೆ.
ಸುಳಿಗಳ ದಪ್ಪ ಬಂದರೆ, ಸ್ವಲ್ಪ ಚೋಟು ಸುಳಿಗಳೆಲ್ಲ ಇತ್ತು ಅವಾಗ, 1-2-3 ಗಿಡ ಇತ್ತು.
ಹ್ಞೂ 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 ಹ್ಞೂ
ಅದೆಲ್ಲ ಈಗ ಇಂಪ್ರೂವ್ಮೆಂಟ್ ಆಗಿದೆ. ಅದೀಗ ನೋಡ್ತಾ ಇದೆ, ಪರವಾಗಿಲ್ಲ ಅನ್ಸುತ್ತೆ, ಮಾಡ್ಬೋದು, ರೈತರಿಗೆ ಅನುಕೂಲ ಆಗುತ್ತೆ ಅಂತ.
ಹ್ಞೂ ಓಕೆ ಸರ್. ಓಕೆ ಹಾಂ ಓಕೆ. ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಮಾಡಿ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಬೇರೆ ಕೆಮಿಕಲ್ಲಿಗಿಂತ ಇದು ಯೂಸ್ ಮಾಡಿದ್ರೆ ಸ್ವಲ್ಪ ಕಾಸ್ಟ್ಲಿ ಅನ್ಸ್ಬೋದು, ಬಟ್ ಇವಾಗ ಲೈಫ್ ಇರುತ್ತೆ, ಅದಕ್ಕೆ ಮಾಡ್ಬೋದು, ಅನುಕೂಲ ಆಗುತ್ತೆ.
ಹ್ಞೂ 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 ಓಕೆ ಸರ್, ನಿಮ್ಮ ಅಭಿಪ್ರಾಯ ಹಂಚ್ಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್. ಸರ್ ಹೇಳ್ದ ಹಾಗೆ ಅವರು ಗೊಬ್ಬರ ಹಾಕ್ಲಿಕ್ಕಿಂತ ಮುಂಚೆ ಅವರ ಸುಳಿ ಏನಿತ್ತು ಸ್ವಲ್ಪ ತುಂಡಾಗಿರ್ತಿತ್ತು ಅಥವಾ ಕರೆಕ್ಟ್ ಆದಂಥ ಗ್ರೋತ್ ಇರಲಿಲ್ಲ. ಸೊ ನಮ್ಮ ಗೊಬ್ಬರ ಹಾಕಿದ ನಂತರ ಅವರು ಗಮನಿಸಿದ್ದು ಏನಂತಂದ್ರೆ ಒಳ್ಳೆ ರೀತಿ ಗ್ರೋತ್ ಬಂದಿದೆ ಮತ್ತೆ ಕಲರ್ ಕೂಡ ಬಂದಿದೆ, ಹೊಸ ಸುಳಿ ಏನು ಹುಟ್ತಾ ಇದೆ ಅದು ತುಂಬಾ ಚೆನ್ನಾಗಿ ಬರ್ತಾ ಇದೆ ಅವರಿಗೆ. ಇದು ಅವರ ಅಭಿಪ್ರಾಯ. ಸೊ ಪ್ರೀತಿಯ ರೈತ ಬಾಂಧವರೇ, ನೀವು ಕೂಡ ನಿಮ್ಮ ಅಡಿಕೆ ಗಿಡಗಳಿಗಂತಲ್ಲ ಎಲ್ಲಾ ಕ್ರಾಪಿಗೂ ಇದನ್ನ ಬಳಸ್ಕೊಳ್ಬೋದು. ಇಡೀ ಕರ್ನಾಟಕದಾದ್ಯಂತ ಸುಮಾರು ಬೆಳೆಗಳನ್ನ ನಾವು ಬಳಕೆ ಬೆಳೆಸ್ತಾ ಇರ್ತೀವಿ ಅಥವಾ ರೈತರು ನಾವು ಬೆಳೆ ಮಾಡ್ತಾ ಇರ್ತೀರಾ. ಎಲ್ಲ ಇದಕ್ಕೂ ಎಲ್ಲ ಬೆಳೆಗಳಿಗೂ ಇದು ಒಳ್ಳೆ ರಿಸಲ್ಟ್ ಬರುತ್ತೆ, ಬಳಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.